ನಗರದಲ್ಲಿ ಇದೇ ಮೊದಲ ಬಾರಿಗೆ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಜನವರಿ 20ರಂದು ನಗರದಲ್ಲಿ ಆಯೋಜಿಸಲಾಗುತ್ತದೆ ಅಂತ ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿಜೋಸೆಫ್ ತಿಳಿಸಿದರು. ನಗರದಲ್ಲಿ ನಡೆಯುವ ಐತಿಹಾಸಿಕ ಮಹತ್ವ ಹೊಂದಿರುವ ಭೀಮಾ ಕೊರೆಂಗಾವ್ ವಿಜಯೋತ್ಸವವು ಸಮಾನತೆ, ಸ್ವಾಭಿಮಾನ ಹಾಗೂ ಹೋರಾಟದ ಪ್ರತೀಕವಾಗಿದ್ದು, ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿಜೋಸೆಫ್ ಕರೆ ನೀಡಿದರು.
ಇದು ಸಿದ್ದನಾಕಂದು ಸ್ಟೋರಿ ಮತ್ತು ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ, ಪೆರಿಯಾರ್ದು ಇಂಥೆಲ್ಲ ಕ್ಲಾಸ್ ಹೇಳ್ತಾ ಇದ್ವಿ. 17 ವರ್ಷದಂತ ಬಂದಂಥ ಹುಟ್ಟಾಕಿದ್ದು ಇವತ್ತು ಈ ಮಟ್ಟಕ್ಕೆ ದೊಡ್ಡ ಬೃಹತ್ ಬೆಳ್ಕಂದ್ರೆ ನಮ್ಗೆ ಭಾರಿ ಖುಷಿ ಆಗುತ್ತೆ. ಒಂದು ಕಾಲದಲ್ಲಿ ನಾವು ಹಳ್ಳಿ ಹಳ್ಳಿ ಹೋದಂಥ ನಾಟಕ ಕೊಟ್ವಿ, ಪೂನಾ ಒಪ್ಪಂದ ಅಂತೇಳಿ. ಇವೆಲ್ಲವೂ ಇವತ್ತು ಹುಡುಗರೆಲ್ಲ ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ಅದ್ರ ಇತಿಹಾಸನ ಅರ್ಥ ಮಾಡ್ಕೊಂಡು ಇವತ್ತು ದೊಡ್ಡ ಕಾರ್ಯಕ್ರಮ ನಾಳೆ 21 ನಾಳೆ ಮಂಗಳವಾರ ಬೃಹತ್ತಾದ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅತಿ ಮುಖ್ಯವಾಗಿ ನಿಮ್ಮಂಥವ್ರ ಸಹಕಾರ ನಮ್ಗೆ ಅತಿ ಮುಖ್ಯ ಇದೆ. ಮೀಡಿಯಾ ಮಾಧ್ಯಮಗಳು ಹೆಚ್ಚು ಪ್ರಚಾರ ಕೊಟ್ಟಷ್ಟು ನಮಗೆ ಜನ ಹೆಚ್ಚು ರೀತಿಯಲ್ಲಿ ಭಾಗವಹಿಸ್ತಾರೆ. ನಾವೆಲ್ಲ ಸಮುದಾಯದ ಮುಖಂಡರುಗಳ ಹತ್ರ ಮನವಿ ಮಾಡ್ಕೊಂಡಿದ್ವಿ. ಮುಸಲ್ಮಾನ್ ಸಮುದಾಯದಿಂದಲೂ ಬರಬೇಕು, ಕ್ರೈಸ್ತ ಸಮುದಾಯದಿಂದಲೂ ಬರಬೇಕು, ಆದಿವಾಸಿ ಸಮುದಾಯದಿಂದಲೂ, ಎಲ್ಲ ಜಾತಿಯ ಸಮುದಾಯದ ಧರ್ಮದ ಸಮುದಾಯದವರು ಎಲ್ಲರೂ ಬಂದು ಭಾಗವಹಿಸ್ಬೇಕು. ಯಾಕಂತೇಳಿದ್ರೆ ಇವತ್ತು ನಾವೇನೋ ತಲೆ ಎತ್ಕೊ ಓಡಾಡ್ತಾ ಇದ್ದೀವಿ, ಇವತ್ತು ಒಂದು ಕಾರಲ್ಲಿ ಓಡಾಡ್ತಾ ಇದ್ದೀವಿ, ಇವತ್ತು ಒಂದು ಬೈಕಲ್ಲಿ ಓಡಾಡ್ತಾ ಇದ್ದೀವಿ ಅಂದರೆ ಇಂಥ ಮಹಾತ್ಮರು ಬಲಿ ಕೊಟ್ಟಂಥ ಬಲಿದಾನದಿಂದ ನಾವು ಇವತ್ತು ಉಸಿರಾಡ್ತಾ ಇದ್ವಿ ಅನ್ನೋದಕ್ಕೆ ನಾಳೆ ಕಾರ್ಯಕ್ರಮನ ಯಶಸ್ವಿಯಾಗಿ ನಾವು ನಡೆಸ್ಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಜಿಲ್ಲಾಡಳಿತನೂ ಮನವಿ ಮಾಡ್ಕೊಂಡಿದ್ವಿ. ಮಾಧ್ಯಮನ ಹೆಚ್ಚು ನೀವು ಪ್ರಚಾರ ಮಾಡ್ಬೇಕಂತ ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ. ನೀವು ಹೆಚ್ಚು ಪ್ರಚಾರ ಕೊಟ್ಟಷ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ನಾಳೆ ನೀವೆಲ್ಲರಿಗೂ ನಾವು ವಿಶೇಷವಾಗಿ ನಿಮಗೆ ಆಹ್ವಾನಿಸ್ತಾ ಇದ್ವಿ. ದಯಮಾಡಿ ನೀವೆಲ್ಲರೂ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಎಲ್ಲರೂ ಬಂದು ಭಾಗವಹಿಸ್ಬೇಕಂತ ಈ ನಿಮ್ಮ ಪತ್ರಿಕಾ ಮುಖಾಂತರ ನಾವೆಲ್ಲರ ಹತ್ರ ಮನವಿ ಮಾಡ್ಕೊತಾ ಇದ್ವಿ.
ಪತ್ರಿಕಾಗೋಷ್ಠಿಯಲ್ಲಿ ರತನ್, ನವೀನ್ ಸದಾ, ಮೋನಿಕಾ, ಮುಸಾವಿರ್ ಪಾಷಾ, ಉವಾ ರಾಜು ಇತರರು ಉಪಸ್ಥಿತರಿದ್ದರು.